ನಮಸ್ಕಾರ. ಈ ಕೊರೋನಾ ಸಂಖ್ಯೆ, ಬಾಧಿತರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಇದರ ವಿರುದ್ಧ ಹೋರಾಟ ಕೇವಲ ಸರ್ಕಾರ ಅಥವಾ ಕೊರೋನಾ ವಾರಿಯರ್ಸ್ಗಳು ಮಾಡಿದ್ರೆ ಆಗಲ್ಲ. ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಒಬ್ಬ ಕರೋನಾ ವಾರಿಯರ್ ಆಗಿ ಬದಲಾಗಬೇಕು. ಆ ಒಬ್ಬ ಪ್ರತಿಯೊಬ್ಬ ಸಾರ್ವಜನಿಕರೂ ಕೊರೋನಾ ವಾರಿಯರಾಗಿ ಬದಲಾಗಲಿಕ್ಕೆ ಆತನಲ್ಲಿ ಇರ್ತಕ್ಕಂಥ ಒಂದು ಬಹಳ ಸರಳವಾದ ಸೂತ್ರ ಒಂದಿದೆ. ಅದೇನು ಅಂತಂದರೆ S M S. S M S policy, corona ಓಡಿಸಿ. ಎಸ್ ಅಂದರೆ ಸಾಮಾಜಿಕ ಅಂತರ, ಕನಿಷ್ಠ ಮೂರಡಿ ದೂರ ಮೇಂಟೈನ್ ಮಾಡಿ. ಆರಡಿ ಆದರೆ ಬಹಳ ಒಳ್ಳೆಯದು. ಯಾಕೆಂದರೆ ಒಬ್ಬ ವ್ಯಕ್ತಿ ಮಾತಾಡಿದಾಗ ಬರ್ತಕ್ಕಂಥ ಹನಿಗಳು ಮೂರಡಿ ಇದ್ದರೆ ನಿಮ್ಮ ಹತ್ರ ಬರೋಲ್ಲ. ಆರಡಿ ಮೇಂಟೈನ್ ಮಾಡಿದ್ರೆ ಬಹಳ ಒಳ್ಳೆಯದು, ಬರೋದಿಲ್ಲ. ಸಾಮಾಜಿಕ ಅಂತರ ಎಸ್ ಅಂದರೆ. ಎಮ್ ಅಂದರೆ ಮಾಸ್ಕ್ ಧರಿಸಿ. ಈ ಥರ ಸಿಂಪಲ್ ಮಾಸ್ಕ್ ಧರಿಸೋದ್ರಿಂದ ನಾವು ಮಾತಾಡಿದಾಗ ಹನಿಗಳು ಹೊರಗಡೆಗೆ ಬೀಳೋದಿಲ್ಲ, ಅಥವಾ ನೀವು ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಮಾತಾಡಿದಾಗ, ಸೀಂದಾಗ, ಕೆಮ್ಮಿದಾಗ ಬರ್ತಕ್ಕಂಥ ಹನಿಗಳು ನಿಮಗೆ ಬರೋದಿಲ್ಲ. ಸೊ ಎಸ್ ಅಂದರೆ ಸಾಮಾಜಿಕ ಅಂತರ, ಎಮ್ ಅಂದರೆ ಮಾಸ್ಕ್ ಧರಿಸಿ, ಇನ್ನೊಂದು ಎಸ್ ಅಂದರೆ ಸೋಪ್ ಅಥವಾ ಸ್ಯಾನಿಟೈಸರ್ ಬಳಸಿ. ಸ್ಯಾನಿಟೈಸರು ಅಲ್ಲಿ ಇಲ್ಲಿ ಮುಟ್ಟಿರ್ತೀರಿ, ಯಾರೋ ವೈರಾಣು ನಿಮ್ಮ ಕೈಗೆ ಹಟ್ಕೊ ಅಂಟ್ಕೊಂಡಿರ್ಬೋದು, ಸ್ಯಾನಿಟೈಸರ್ ಬಳಸಿ. ಅಥವಾ ಮನೆಗೆ ಹೋದ್ಮೇಲೆ ಅಥವಾ ಅಲ್ಲಿ ನೀರು ಸೋಪು ಇದ್ದರೆ ಚೆನ್ನಾಗಿ ನೊರೆ ಬರೋ ತನಕ ಕೈ ತೊಳಿರಿ. ಈ ಒಂದು ಸರಳ ಸೂತ್ರದಿಂದ ಎಸ್ ಎಮ್ ಎಸ್, ಸಾಮಾಜಿಕ ಅಂತರ, ಮಾಸ್ಕ್ ಧರಿಸಿ ಮತ್ತು ಸೋಪ್ ಅಥವಾ ಸ್ಯಾನಿಟೈಸರ್ನಿಂದ ಕೈಯನ್ನು ಸ್ವಚ್ಛಗೊಳಿಸಿ. ಇದರಿಂದ ನಾವು ಕೊರೋನಾ ವಿರುದ್ಧ ಹೋರಾಟದಲ್ಲಿ ಯಶಸ್ವಿಯಾಗ್ತೀವಿ. ಈ ಕೊರೋನಾ ಎಂಬತಕ್ಕಂಥ ವೈರಾಣುನ ಈ ಭೂಮಂಡಲದಿಂದನೇ ಓಡಿಸೋಕ್ಕೆ ನಾವೆಲ್ಲರೂ ಪಣ ತೊಡೋಣ, ಎಲ್ಲರೂ ಕೈ ಜೋಡಿಸೋಣ. ನಮ್ಮ ಇಡೀ ಭೂಮಂಡಲದ ಪ್ರತಿಯೊಬ್ಬ ನಾಗರಿಕರು ಕೂಡ ಕೊರೋನಾ ವಾರಿಯರಾಗಿ ಬದಲಾಗಿ ಇದರ ವಿರುದ್ಧ ಹೋರಾಟದಲ್ಲಿ ನಾವು ಜಯಗಳಿಸೋಣ. ನಮಸ್ಕಾರ.